ಹಾಯ್ ಎಲ್ರಿಗೂ, welcome back to Honey's Tiffin Room channel. ಈ ವಿಡಿಯೋದಲ್ಲಿ ಸಂಜೆ ಟೈಮ್ ಚಾಯಕ್ಕೆಲ್ಲ Mangalore style neerulli baje ಹೇಗೆ ಮಾಡ್ಬೋದು ಅಂತ ಹೇಳಿಕೊಡ್ತಾ ಇದ್ದೇನೆ. ಇದಕ್ಕೆ ನಾನು ಎರಡು ನೀರುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಎರಡು ನೀರುಳ್ಳಿಯನ್ನು ಈ ಥರ, ಅಂದರೆ ನಾವು ಚಿಕನಿಗೆಲ್ಲ ಕಟ್ ಮಾಡ್ತೇವಲ್ಲ ಉದ್ದ ಉದ್ದವಾಗಿ, ಆ ಥರ ಕಟ್ ಮಾಡಿ ತಗೊಳ್ಬೇಕು. ಆಗ ನೀರುಳ್ಳಿ ಬಜೆ ಚೆನ್ನಾಗಿ ಬರುತ್ತೆ. ಕಟ್ ಮಾಡಿ ಆದಮೇಲೆ ಇದನ್ನು ಚೆನ್ನಾಗಿ ಎಲ್ಲವನ್ನು ಬಿಡಿಸಬೇಕು. ನೋಡಿ, ಈ ಥರ ಕಟ್ ಮಾಡಿದ ಎಲ್ಲ ನೀರುಳ್ಳಿಯನ್ನು ಎಸಲೆಸಲಾಗಿ ಬಿಡಿಸಬೇಕು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಬೇಕು. ಆಗ ಫ್ಲೇವರ್ ಅಂದರೆ ಪರಿಮಳ ಚೆನ್ನಾಗಿ ಬರುತ್ತೆ. ಆಮೇಲೆ ಇಲ್ಲಿ ಒಂದು ಸ್ಪೂನಷ್ಟು ಕೊತ್ತಂಬರಿ ಹಾಗೆ ಒಂದು ಸ್ಪೂನಷ್ಟು ಜೀರಿಗೆಯನ್ನು ನಾನೊಂದು ಮಿಕ್ಸರ್ ಜಾರಿಗೆ ಹಾಕಿ ಈ ಥರ ಪುಡಿ ಮಾಡಿದ್ದೇನೆ. ಸ್ವಲ್ಪ ಒಂದು ಸುತ್ತು ಬಂದರೆ ಸಾಕಾಗತ್ತೆ. ನೀವು ಕುಟ್ಟಿ ಪುಡಿ ಮಾಡಿದ್ರೆ ಸಹ ಓಕೆ. ನೋಡಿ, ಆಮೇಲೆ ನಾನೊಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿದ್ದೇನೆ. ನೀವು ರುಚಿಗೆ ಎಷ್ಟು ನೋಡಿ ಹಾಗೆ ಅಷ್ಟು ಹಾಕಿ. ಹಾಗೆ ಒಂದು ಮುಕ್ಕಾಲು ಸ್ಪೂನಷ್ಟು ಮೆಣಸಿನ ಹುಡಿ, ಹಾಗೆ ಇಂಗು ಹುಡಿ ಹಾಕಿದ್ದೇನೆ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ನಾನಿಲ್ಲಿ ಎರಡು ಸ್ಪೂನಷ್ಟು ಅಕ್ಕಿ ಹುಡಿ ಹಾಕಿದ್ದೇನೆ. ಆಮೇಲೆ ಒಂದು ಮುಕ್ಕಾಲು ಕಪ್ನಷ್ಟು ಕಡಲೆ ಹುಡಿ ತಗೊಂಡಿದ್ದೇನೆ. ಇದನ್ನು ಎಲ್ಲ ಒಂದೇ ಸಲ ಹಾಕಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ತಾ ಮಿಕ್ಸ್ ಮಾಡ್ತಾ ಬನ್ನಿ. ಆಗ ನೀರುಳ್ಳಿ ಬಜೆ ಗರಿ ಗರಿಯಾಗಿ ಬರುತ್ತೆ. ಮತ್ತೊಂದು ಏನಂದರೆ, ಇಲ್ಲಿ ಕಡಲೆ ಹುಡಿ ಸ್ವಲ್ಪ ಕಮ್ಮಿ ಇರಬೇಕು, ನೀರುಳ್ಳಿ ಜಾಸ್ತಿ ಇರಬೇಕು, ಕಡಲೆ ಹುಡಿ ಜಾಸ್ತಿ ಆಗಬಾರ್ದು. ಈ ಥರ ಮಿಕ್ಸ್ ಮಾಡುವಾಗ ನೀವೊಂದು ಸ್ಪೂನ್ ಎಣ್ಣೆಯನ್ನು ಬಿಸಿ ಮಾಡಿ ಕೂಡ ಹಾಕ್ಬೋದು, ಬಟ್ ನಾನು ಹಾಕಿಲ್ಲ. ನಾನು ಹಾಕದೇ ಇದ್ದರೂ ಕೂಡ ನನಗೆ ಹೋಟೆಲ್ ಸ್ಟೈಲಲ್ಲಿ ಹೇಗೆ ಮಾಡ್ತಾರೆ ಅದೇ ಟೇಸ್ಟ್ ಬಂದಿದೆ. ಕಡಲೆ ಹುಡಿ ಈ ಥರ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಥರ ಮಿಕ್ಸ್ ಮಾಡುವಾಗಲೇ ನಾವು ಎಣ್ಣೆ ಕಾಯಲಿಕ್ಕೆ ಇಡಬೇಕು. ಎಣ್ಣೆ ಹೈ ಫ್ಲೇಮಲ್ಲಿ ಇರುವಾಗಲೇ ನಾವು ಇದನ್ನು ಫ್ರೈ ಮಾಡಬೇಕು. ನೋಡಿ, ಈ ಥರ ನೊರೆ ನೊರೆ ಬರಬೇಕು. ತುಂಬ ದಪ್ಪ ಹಾಕಬೇಡಿ, ತೆಳು ತೆಳು ಹಾಕಿದ್ರಾಯಿತು. ಎಲ್ಲವನ್ನು ಹಾಕಿ ಆದಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಸ್ವಲ್ಪ ರೋಸ್ಟ್ ಮಾಡಿದ್ರಾಯಿತು. ಯಾಕಂದರೆ ನೀರುಳ್ಳಿ ಬಜೆ ಕೆಲವರಿಗೆ ತುಂಬ ರೋಸ್ಟ್ ಆದ್ರೇ ಟೇಸ್ಟ್ ಆಗಿರುತ್ತೆ ಚಾಯಕ್ಕೆಲ್ಲ. ಈ ಥರ ಸುಲಭವಾಗಿ ಸಂಜೆ ಟೈಮಲ್ಲೆಲ್ಲ ಮಾಡಿ ತಿನ್ಬೋದು, ಮಕ್ಕಳಿಗೆ ಕೂಡ ಈ ಥರ ಮಾಡಿ ಕೊಡ್ಬೋದು. ನೋಡಿ, ರೆಸಿಪಿ ಟ್ರೈ ಮಾಡಿ.
ನೋಡಿ, ಇದು ಒಳ್ಳೆ ರೋಸ್ಟ್ ಆಗಿದೆ. ಈ ಥರ ಆಗುವಾಗ ತೆಗಿಬೇಕು. ಇದು ನಾನು ಸೆಕೆಂಡ್ ರೌಂಡ್ ಹಾಕ್ತಾ ಇರೋದು. ನಿಮಗೆ ಹೇಗೆ ಬೇಕೋ ಹಾಗೆ ಹಾಕ್ಬೋದು. ತುಂಬ ತೆಳು ತೆಳು ಹಾಕಿದರೆ ಒಳ್ಳೆಯದು. ನೆಕ್ಸ್ಟ್ ರೌಂಡ್ ಹಾಕುವಾಗ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿರ್ತೇವಲ್ಲ, ನೆಕ್ಸ್ಟ್ ರೌಂಡ್ ಹಾಕುವಾಗ ಹೈ ಫ್ಲೇಮಲ್ಲಿ ಇಟ್ಟು ಹಾಕಬೇಕು. ಆಮೇಲೆ ರೋಸ್ಟ್ ಮಾಡುವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಸ್ವಲ್ಪ ರೋಸ್ಟ್ ಮಾಡಿದರೆ ಆಯ್ತು ಅಷ್ಟೇ. ತುಂಬಾ ಈಸಿ ರೆಸಿಪಿ. ಈ ಥರ ಮಾಡಿ ನೋಡಿ, ಹೋಟೆಲ್ ಸ್ಟೈಲಲ್ಲಿ ತಿಂದಾಗೆ ಆಗತ್ತೆ. ಟ್ರೈ ಮಾಡಿ. ಇದು ತರ್ಡ್ ಬ್ಯಾಚ್ ಹಾಕ್ತಾ ಇರೋದು. ರೆಸಿಪಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you.